ಹಸುವು ಜನ್ಮ ನೀಡಿದ ಕರುವಿನ ಹಸಿವ ನೀಗಿಸುವ ಹಾಲನ್ನು ಮೊದಲು ನೀನು ಕರೆದುಕೊಂಡು ನಂತರ ಕೊಂಚವೇ ಕೊಂಚ ಇರುವಾಗ ಕರುವನ್ನು ಕುಡಿಯಲು ಬಿಡುವೆ. ಹೇ ಮಾನವ, ನೀ ಎಷ್ಟು ಸ್ವಾರ್ಥಿಯೇ. ಹಸುವು ಗಂಡು ಕರುವಿಗೆ ಜನ್ಮ ನೀಡಿದಾಗ ಹಸುವಿಗೆ ಭಾರವಾಗದ ಕರುವು ನಿನಗೆ ಭಾರವಾಗುವುದೆಂದು ತಾಯಿ ಹಸುವಿನಿಂದ ಸಣ್ಣ ಕರುವನ್ನು ಬೇರ್ಪಡಿಸಿ ಮಾರುವೆ. ಹೇ ಮಾನವ, ನೀ ಎಷ್ಟು ಸ್ವಾರ್ಥಿಯೇ. ಹಸುವು ನಿನ್ನ ಗಳಿಕೆಗೆ ಸಹಕಾರಿಯಾಗುವಂತೆ ಹಾಲನ್ನು ಕೊಟ್ಟು ತನ್ನ ವಯಸ್ಸಿನ ಮಿತಿಮೀರಿ ಹಾಲು ನಿಂತರೆ ಅಂತಹ ಹಸುವನ್ನು ಕಸಾಯಖಾನೆಗೆ ಮಾರಿಕೊಂಡು ಅದರ ಆಯಸ್ಸೂ ಇರುವಾಗಲೇ ಅದನ್ನು ಕಡಿಯಲು ಕಾರಣವಾಗುವೆ. ಹೇ ಮಾನವ, ನೀ ಎಷ್ಟು ಸ್ವಾರ್ಥಿಯೇ. ಹಸುವು ಮಾನವರ ಜೀವಿತವಿರುವವರೆಗೂ ಹಾಲನ್ನು ನೀಡುವ ಗೋಮಾತೆ ಎತ್ತ ತಾಯಿಗಿಂತ ಮಿಗಿಲು. ಇಂತಹ ಗೋಮಾತೆಯ ಹಾಲನ್ನು ಕುಡಿಯುವ ಓ ಮಾನವರೇ, ಈ ಗೋಮಾತೆಯ ಮೇಲೆ ಆಗುವ ಶೋಷಣೆಯನ್ನು ತಡೆಯಲು ದನಿ ಎತ್ತುವುದಿಲ್ಲ. ಹೇ ಮಾನವ, ನೀ ಎಷ್ಟು ಸ್ವಾರ್ಥಿಯೇ. ಜನ್ಮ ಕೊಟ್ಟು ಸಾಕಿ ಬೆಳೆಸಿದ ಹೆತ್ತ ತಾಯಿಯನ್ನೇ ಅವಶ್ಯಕತೆ ಮುಗಿದು ವಯಸ್ಸಾದ ಮೇಲೆ ವೃದ್ಧಾಶ್ರಮಕ್ಕೆ ತಳ್ಳುವೆ. ಅಂತಹುದರಲ್ಲಿ ಮೂಕ ಗೋಮಾತೆಯ ಅವಶ್ಯಕತೆ ಮುಗಿದ ಮೇಲೆ ಅದನ್ನ ಭಕ್ಷಕರ ಪಾಲು ಮಾಡುವೆ. ಹೇ ಮಾನವ, ನೀ ಎಷ್ಟು ಸ್ವಾರ್ಥಿಯೇ. ಹೇ ಮಾನವ, ಹಸುವಿನ ಹಾಲನ್ನು ಪ್ರತಿನಿತ್ಯ ಸೇವಿಸುವೆ, ಆದರೂ ಅದರ ರಕ್ಷಣೆಗೆ ನಿಲ್ಲಲು ಮನಸ್ಸು ಕೂಡ ನಿಮಗೆ ಬಾರದು. ಹೇ ಮಾನವ, ನೀ ತುಂಬಾ ಸ್ವಾರ್ಥಿ. ಅದರ ರಕ್ಷಣೆಗೆ ನಿಲ್ಲಲು ಮನಸ್ಸು ಕೂಡ ನಿಮಗೆ ಬಾರದು. ಹೇ ಮಾನವ, ನೀ ತುಂಬಾ ಸ್ವಾರ್ಥಿ. ಹೇ ಮಾನವ, ನೀ ತುಂಬಾ ಸ್ವಾರ್ಥಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.